ನಮಸ್ಕಾರ ಸ್ನೇಹಿತರೆ, ಕ್ಯಾಮರಾ ಮುಂದೆ ಪ್ರೇಕ್ಷಕರನ್ನ ನಗಿಸಿ ರಂಜಿಸುತ್ತಿರುವ ನಾಯಕಿಯರು ಒಮ್ಮೆ ಆ ಕ್ಯಾಮರಾದಿಂದ ಹಿಂದೆ ಸರಿದರೆ ಅವರ ಹಿಂದೆಯೂ ಕಣ್ಣೀರು ಕಷ್ಟಗಳು ತುಂಬಿರುತ್ತವೆ. ಜನಸಾಮಾನ್ಯರಷ್ಟೇ ಅಲ್ಲ, ಸಿನಿಮಾ ಸೆಲೆಬ್ರಿಟಿಗಳ ಮನೆಗಳಲ್ಲೂ ಗಂಡನ ರೂಪದಲ್ಲಿ ಒಂದಷ್ಟು ರಾಕ್ಷಸರು ಇರುತ್ತಾರೆ. ತಮ್ಮ ಸೈಕೋ ಜೊತೆ ಹೋರಾಡುವ ಅನೇಕ ತಾರೆಯರು ಇದ್ದಾರೆ. ಕ್ಯಾಮರಾ ಮುಂದೆ ಪ್ರೇಕ್ಷಕರನ್ನ ನಗಿಸಿ ರಂಜಿಸುವ ನಾಯಕಿಯರು ಒಮ್ಮೆ ಆ ಕ್ಯಾಮರಾದಿಂದ ದೂರ ಸರಿದರೆ ಅವರ ಹಿಂದೆಯೂ ಹಲವು ಕಣ್ಣೀರು ಕಷ್ಟಗಳಿರುತ್ತವೆ. ಎಲ್ಲ ನಾಯಕಿಯರ ಜೀವನವೂ ಹೂವಿನಂತಿರಲ್ಲ. ಸಾಮಾನ್ಯ ಪ್ರೇಕ್ಷಕನ ಜೊತೆಗೆ ಚಿತ್ರರಂಗದ ಸೆಲೆಬ್ರಿಟಿಗಳಿಗೂ ಒಂದು ಹಂತದಲ್ಲಿ ಸಂಕಷ್ಟದ ಪರಿಸ್ಥಿತಿ ಎದುರಾಗುತ್ತದೆ. ಈ ಮಧ್ಯೆ ಸ್ಟಾರ್ ಹೀರೋಯಿನ್ ವರ್ಷಗಟ್ಟಲೆ ಗಂಡನ ಹಿಂಸೆಯನ್ನ ಸಹಿಸಿಕೊಂಡು ಒಂಟಿ ಜೀವನ ನಡೆಸುತ್ತಾಳೆ. ಆ ಸ್ಟಾರ್ ಹೀರೋಯಿನ್ ಹೆಸರು ಕರಿಷ್ಮಾ ಕಪೂರ್. ಅವರು ಕರೀನಾ ಕಪೂರ್ ಅವರ ಅಕ್ಕ. 90ರ ದಶಕದಲ್ಲಿ ಈಕೆಯ ಕ್ರೇಜ್ ಬಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದರು. ಈ ಬ್ಯೂಟಿ ಸಿನಿಮಾದಲ್ಲಿದ್ದಾರೆ ಅಂದ್ರೆ ಸಾಕು, ಜನ ಸಿನಿಮಾ ನೋಡೋಕೆ ಸಾಗರದಂತೆ ಬರುತ್ತಿದ್ರು. ಪ್ರತಿ ವರ್ಷ ಕನಿಷ್ಠ 5-6 ಚಿತ್ರಗಳನ್ನು ಮಾಡುವ ಮೂಲಕ ಅವರು ಆ ಸಮಯದಲ್ಲಿ ಅತ್ಯಂತ ಬ್ಯುಸಿ ನಾಯಕಿಯಾದ್ರು. ಸುಮಾರು ಒಂದು ದಶಕದ ಕಾಲ ಬಾಲಿವುಡ್ನಲ್ಲಿ ಆಕೆಯ ಗತಿ ಸಾಮಾನ್ಯವಾಗಿರಲಿಲ್ಲ. ಆಕೆಯ ವೃತ್ತಿ ಜೀವನವು ಉತ್ತುಂಗದಲ್ಲಿರುವಾಗ ಅವರು ಅಮಿತಾಬ್ ಬಚ್ಚನ್ ಅವರ ಮಗ ಅಭಿಷೇಕ್ ಬಚ್ಚನ್ ಅವರನ್ನ ಪ್ರೀತಿಸುತ್ತಿದ್ದರು. ಮೇಲಾಗಿ ಇವರಿಬ್ಬರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದು ಮದುವೆಗೆ ಸಿದ್ಧರಾಗಿದ್ದಾರೆ. ಆದರೆ ಹಿತಾಸಕ್ತಿಗಳ ಘರ್ಷಣೆಯಿಂದಾಗಿ ಅವರು ಮದುವೆಗೆ ಮುಂಚೆಯೇ ಬೇರ್ಪಟ್ಟರು. ಈ ಸುಂದರಿ ದೆಹಲಿಯ ಉದ್ಯಮಿ ಸಂಜಯ್ ಕಪೂರ್ ಅವರನ್ನ ವಿವಾಹವಾದರು. 2003ರಲ್ಲಿ ವಿವಾಹವಾದ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. 11 ವರ್ಷಗಳ ದಾಂಪತ್ಯದ ನಂತರ ಇಬ್ಬರ ನಡುವಿನ ಘರ್ಷಣೆಯಿಂದಾಗಿ ಅವರು ವಿಚ್ಛೇದನ ಪಡೆದರು. ಈ ಹಿಂದೆ ಸಂದರ್ಶನವೊಂದರಲ್ಲಿ ಈ ಸುಂದರಿ ತನ್ನ ಮಾಜಿ ಪತಿ ಸಂಜಯ್ ಕಪೂರ್ ಬಗ್ಗೆ SHOCKING ವಿಚಾರವೊಂದನ್ನ ಬಯಲು ಮಾಡಿದ್ರು. ಸಂಜಯ್ ಕಪೂರ್ ಒಳ್ಳೆಯ ವ್ಯಕ್ತಿಯಲ್ಲ, ಅವನು ತನ್ನನ್ನು ತುಂಬಾ ಹಿಂಸಿಸುತ್ತಾನೆ ಎಂದು ನಟಿ ಹೇಳಿಕೊಂಡಿದ್ದರು. ಇದಲ್ಲದೆ ಅವರು ತಮ್ಮ ಸ್ನೇಹಿತರು ತಮ್ಮ ಹನಿಮೂನ್ಗೆ ಹೋದಾಗ ರಾತ್ರಿ ಕಳೆಯುವಂತೆ ಒತ್ತಾಯಿಸಿದರು ಎಂದು ಅವರು ಬಹಿರಂಗಪಡಿಸಿದ್ದಾರೆ. ಒಂದು ಹಂತದಲ್ಲಿ ಅವನು ನಟಿಯನ್ನು ಹರಾಜು ಹಾಕಿದ್ದರಂತೆ. ಯಾರು ಹೆಚ್ಚು ಬಿಡ್ ಮಾಡುತ್ತಾರೋ ಅವರು ಅವರೊಂದಿಗೆ ರಾತ್ರಿ ಕಳೆಯಬೇಕು ಅಂತ ಒತ್ತಾಯಿಸಿದ್ರಂತೆ. ಆದರೆ ನಾನು ಅಂತಹ ಹೇಯ ಕೃತ್ಯಗಳನ್ನ ಮಾಡುವುದಿಲ್ಲ ಎಂದು ಕರಿಷ್ಮಾ ದೃಢವಾಗಿ ಹೇಳಿದ್ದರಂತೆ. ಅಷ್ಟೇ ಅಲ್ಲ, ತನ್ನನ್ನು ಮದುವೆಯಾದ ನಂತರವೂ ಸಂಜಯ್ ತನ್ನ ಮೊದಲ ಪತ್ನಿಯೊಂದಿಗೆ ಅನೈತಿಕ ಸಂಬಂಧವನ್ನ ಮುಂದುವರೆಸಿದ್ದು, ಇದನ್ನೆಲ್ಲ ಸಹಿಸಲಾಗದೆ ವಿಚ್ಛೇದನ ನೀಡಿದ್ದೆ ಎಂದು ಹೇಳಿಕೊಂಡಿದ್ದರು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.